ಮೊದಲನೇದಾಗಿ ಕೋಟಿಯ ಕುಟುಂಬಕ್ಕೆ ಹಾಗೂ ಇಲ್ಲಿ ನಡೆದಿರುವ ಕೋಟಿಯ ಒಳ್ಳೆಯ ಮನಸ್ಸುಳ್ಳ ಎಲ್ಲ ಒಳ್ಳೆಯ ಅಪ್ಪ ಎಲ್ಲರಿಗೂ ಕೂಡ ನಮಸ್ಕಾರ ಚೆನ್ನಾಗಿ ಕಾಣಿಸ್ತಿದೆಯಮ್ಮ ನೀನು ಹೀರೋಯಿನ್ ಕೂಡ ಇದನ್ನು ಮೆಂಚ್ತಾ ಇದ್ದೀನಿ ಆ ಪಕ್ಷ ನಾನು ಎಲ್ಲೋ ಹೋಗಿಲ್ಲ ಕಡೆಯಮ್ಮ ಇಲ್ಲೇ ಇದ್ದೀನಿ ಕೋಟಿ ನನ್ನ ಮತ್ತೆ ನನ್ನ ಚಿತ್ರ ಜೀವನದ ಮುಖ್ಯವಾದ ಸಿನಿಮಾಗಳಲ್ಲಿ ಒಂದು ತುಂಬ ತುಂಬ ಥ್ಯಾಂಕ್ಸ್ ಮತ್ತು ಸತಿ ನಾವು ಪರಮ್ಗೆ ಗೊತ್ತಿಲ್ಲ ಪರಂ ಒಬ್ಬ ನಿರ್ದೇಶಕನಾಗಿ ನಿಜವಾಗಲೂ ಸೂಕ್ಷ್ಮ ಮನಸ್ಸುಳ್ಳ ಒಬ್ಬ ವ್ಯಕ್ತಿ ನಿರ್ದೇಶಕರಾದರೆ ಪ್ರತಿಯೊಂದು ಸಣ್ಣ ಸಣ್ಣ ವಿಚಾರಗಳನ್ನು ಸಿನಿಮಾದಲ್ಲಿ ಅಷ್ಟೇ ಅದು ಕಾಸ್ಟ್ಯೂಮ್ ಆಗಿರಲಿ ಮೇಕಪ್ ಆಗಿರಲಿ ಅಥವಾ ಆರ್ಟಲ್ಲಿ ಮನ್ ಮನೆಯಲ್ಲಿ ಇರುವಂಥ ಸಣ್ಣ ಸಣ್ಣ ವಸ್ತುಗಳಾಗಿರಲಿ ಭಾವನೆಗಳಾಗಿರಲಿ ಆ್ಯಕ್ಟಿಂಗಲ್ಲಿ ಏನೇ ಒಂದು ಸಣ್ಣ ಭಾವನೆ ಕ್ಯಾಪ್ಚರ್ ಮಾಡೋದ್ರಲ್ಲಿ ಕೂಡ ಅಷ್ಟೇ ಪರ್ಫೆಕ್ಟಾಗಿ ಎಷ್ಟೇ ಸರಿ ಅದೇ ನಾನು ಪರಂಗಿ ಹೇಳ್ತೀನಿ ಮಗು ಥರ ಹತ್ರ ಮಾಡ್ತಾನೆ ಅದು ಸತ್ಯ ಬಟ್ ನಗು ಯಾವಾಗಲೂ ಖಂಡಿತ ಇರುತ್ತೆ ಅದು ಯಾವಾಗಲೂ ನಿಮ್ಗೆ ಇಷ್ಟ ಆಗಿದ್ದೋ ನಾನು ನಿಜವಾಗ್ ನೋಡಿಲ್ಲ ಅದೇನಾಗುತ್ತೆ ಇರೋದಾರಮ್ಮ ಟಿ ಆರ್ ಪಿ ಬರೋ ದಿವಸನೇ ಇಂಟರ್ವ್ಯೂ ಕೇಳಿರ್ತೀನಿ ಅವರಿಗೆ ಟಿ ಆರ್ ಪಿ ಟೆನ್ಷನ್ ಇದ್ದಾಗ ಅವ್ರು ಪೋಸ್ಟ್ಪೋನ್ ಮಾಡಿ ಬಿಡ್ತಾರೆ ಇಂಟರ್ವ್ಯೂ ಕೇಳಿದ್ರೆ ೂ ಒಂದು ಭಾವ ನಾನು ನನ್ನ ವ್ಯತ್ಯಾಸ ನೋಡಲೇ ಇಲ್ಲ ಯಾಕಂದ್ರೆ ಗೆದ್ದಾಗಲೂ ಪರಂಪ್ ಹಾಗೆ ಅಂತ ಸೋ ಒಂಥರ ಬೇಜಾರಾದಾಗಲೂ ಹಾಗೆ ಅಂದರೆ ನಾನು ಅಫ್ಕೋರ್ಸ್ ಹಠ ಇದೆ ನಾನು ಆತ್ಮಾತ್ರ ಸತ್ಯ ಏನಾದರೂ ಬೇಕು ಅಂದರೆ ಅದು ಬೇಕು ಅಂದರೆ ಕಲಾವಿದರಿಂದ ಪಾತ್ರ ಮಾಡ್ಬೇಕಾದ್ರೆ ಅಭಿನಯ ಮಾಡ್ಬೇಕಾದ್ರೆ ಅಮ್ಮ ಇದು ಬೇಕು ಇದು ಬೇಕು ಅಂತ ಕೇಳುವಂಥ ಆ ಥರ ನಿರ್ದೇಶಕರಿದ್ದಾಗ ನಮಗೂ ಕೂಡ ಇನ್ನೂ ಹೆಚ್ಚೇನಾದ್ರು ಮಾಡಬೇಕು ಇನ್ನೇನು ಡಿಫ್ರೆಂಟಾಗಿ ಆಗಿ ಮಾಡಬೇಕು ಅನ್ನೋ ಆಸೆಗಳಿದ್ದೇ ಇರುತ್ತೆ ಮತ್ತೆ ಇಡೀ ಪ್ರೊಡಕ್ಷನ್ ಟೀಮ್ ನಿಜವಾಗ್ಲೂ ಇಟ್ ವಾಸ್ ವೆರಿ ಆರ್ಗನೈಸ್ಡ್ ಎಲ್ಲಿಯೂ ಕೂಡ ಪ್ರೊಡಕ್ಷನ್ ಟೀಮಿಂದ ಇಲ್ಲಿ ಒಂದು ಸಣ್ಣ ಸಮಸ್ಯೆ ಕೂಡ ಆಗಲಿಲ್ಲ ತುಂಬ ತುಂಬ ಚೆನ್ನಾಗಿ ನೋಡ್ಕೊಂಡ್ರು ಇಡೀ ಟೀಮ್ಗೆ ನಾನು ಥ್ಯಾಂಕ್ಸ್ ಹೇಳಬೇಕು ಅಸಿಸ್ಟೆಂಟ್ ಅಸೋಸಿಯೇಟ್ ಕ್ಯಾಮ್ರಾಮೆನ್ ಎಲ್ಲ ಟೆಕ್ನಿಷಿಯನ್ಗು ಕೂಡ ತುಂಬ ತುಂಬ ಥ್ಯಾಂಕ್ಸ್ ಹೇಳಬೇಕು ಆ್ಯಂಡ್ ಆರ್ಟಿಸ್ಟ್ ಎಲ್ಲ ಮೊದಲನೇದಾಗಿ ಧನಂಜಯ ಧನಂಜಯ ಅಫ್ಕೋರ್ಸ್ ನಾನು ಯಾವಾಗಲೂ ಹೇಳ್ತಿರ್ತೀನಿ ಅವ್ರ ಜೊತೆ ಆ್ಯಕ್ಟ್ ಮಾಡೋದು ಆನ್ ಸ್ಕ್ರೀನ್ ಆಫ್ ಸ್ಕ್ರೀನ್ ಸೇಮೇ ಆಗಿರುತ್ತೆ ಯಾಕಂದರೆ ಒಂದೇ ಭಾವನೆ ಹಂಚ್ಕೊಳ್ತೀವಿ ಆದರೆ ಇದು ನಮ್ಮ ಹ್ಯಾಚಿಕ್ ಕಾಂಬಿನೇಷನ್ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀನಿ ಇದು ಈ ಅಲ್ಲಿ ಕೂಡ ನಮ್ಮ ಕಾಂಬಿನೇಷನ್ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿ ಹಾಗೆ ಹೀರೋಯಿನ್ ಜೊತೆ ಹೆಚ್ಚು ಸೀನ್ಗಳಿಲ್ಲ ಆದರೂ ಲಾಸ್ಟ್ ಚೆನ್ನಾಗಿತ್ತು ಬಟ್ ಚೆನ್ನಾಗಿ ಕಾಣಿಸ್ತಾರೆ ಮುದ್ದು ಮುದ್ದಾಗಿ ಮತ್ತು ಅವರಿಬ್ರು ನನ್ನ ಮಕ್ಕಳಿನ್ನಿಬ್ರು ಇದ್ದಾರೆ ಅವರು ವೆರಿ ವೆರಿ ಕ್ಯೂಟ್ ಆ್ಯಂಡ್ ವೆರಿ ಟ್ಯಾಲೆಂಟೆಡ್ ತುಂಬ ಖುಷಿ ಅನ್ನಿಸ್ ಇಡೀ ಫ್ಯಾಮಿಲಿ ನಮಗೆ ನಿಜವಾದ್ರು ಫ್ಯಾಮಿಲಿ ಥರ ಬಾಂಡಿಂಗ್ ಆಗೋಗಿತ್ತು ದಿನ ಶೂಟಿಂಗು ಮತ್ತು ಹೋಗ್ಬೇಕಾದ್ರೆ ಅದೇ ಬಾಂಡಿಂಗಲ್ಲಿ ಇದ್ದು ಅದಾದ್ಮೇಲೆ ರಮೇಶ್ ರಮೇಶ್ ಜನ ಅದ ಅವರು ಹೇಳಿದೆ ಅವನೊಂದು ಅಪಿಯರೆನ್ಸೇ ಸಾಕು ಗೆಟಪ್ ಒಂದು ಒಂದು ಶಾರ್ಟ್ ಹಿಂಗ್ ಬಂದರೆ ಸಾಕು ಸೂಪರ್ ಒಬ್ಬ ಕಾಣಿಸ್ತೀಯ ರಮೇಶ್ ಬೇರೆ ಗೆಟಪ ಇಲ್ಲ ಇತ್ತೀಚೆಗೆ ಹೀಗೆ ಬರ್ತಾನೆ ಅದಕ್ಕೆ ಶ್ರುತಿಗೆ ನಾವು ಡ್ಯಾನ್ಸ್ ಹೇಳಬೇಕು ಆ್ಯಕ್ಚುಲಿ ಇಷ್ಟೊಂದು ಡ್ರೆಸ್ ಸೆನ್ಸ್ ಎಲ್ಲ ಇವನು ಇರಲಿಲ್ಲ ಭವಿಷ್ಯ ಶ್ರುತಿಯಿಂದಲೇ ಆಗಿರೋದು ಅಂತ ನಾನು ಭಾವಿಸ್ತೀನಿ ಅವರು ಶ್ರುತಿ ನಾಯ್ಡು ನಾನು ಬೈಕ್ಸ್ ಹೇಳ್ತೀನಿ ಮತ್ತು ಎಲ್ಲರೂ ಆಮೇಲೆ ಕೆ ಆರ್ ಜಿ ನೀನು ಹೇಳಿದೆ ಅಲ್ಲ ನಾನು ಲಕ್ಕಿ ಆಗಿ ಕೆ ಆರ್ ಜಿ ಕೂಡ ಅವರಿಬ್ರು ಕಾರ್ತಿಕ್ ಮತ್ತು ಯೋಗಿ ಇಬ್ರು ಲಕ್ಕಿ ಚಾರ್ಮಾಗೆ ಅವರು ಯಾವುದೇ ಸಿನಿಮಾ ಮಾಡಿರಲಿ ಅದು ನಮ್ಮ ಸಿನಿಮಾ ಅಂತ ಹೇಳಿ ಒಂದು ರೀತಿಯಾಗಿ ಹೃದಯಕ್ಕೆ ಮನಸ್ಸಿಗೆ ಹತ್ತಿರ ತಗೊಂಡು ಕೆಲಸ ಮಾಡ್ತಾರೆ ಅಫ್ಕೋರ್ಸ್ ನೀವು ನೀವು ಈ ಚಿತ್ರಕ್ಕೆ ದೊಡ್ಡ ಶಕ್ತಿಯಾಗಿ ಬಂದಿದ್ದೀರಿ ತುಂಬ ತುಂಬ ಥ್ಯಾಂಕ್ಸ್ ಹಾಗೆ ನನ್ನ ಎಲ್ಲ ಸಿನಿಮಾ ಪತ್ರಕರ್ತರುಗಳಿಗೂ ಕೂಡ ಇವತ್ತು ನೋಡುವಂತಹ ಒಂದು ಸುಯೋಗ ಸಿಕ್ತು ಇದು ಟ್ರೈಲರ್ ನಾನು ಧನಂಜಯರಿಗೆ ಕೇಳ್ತಿದ್ದೆ ಈ ಟೀಸರ್ಗೂ ಟ್ರೈಲರ್ಗೂ ಏನು ಡಿಫ್ರೆನ್ಸು ಇದು ಗೊತ್ತಾಗಲ್ಲ ಟೀಸರ್ ಚಿಕ್ಕದಾಗಿರುತ್ತೆ ಟ್ರೈಲರ್ ದೊಡ್ಡದಾಗಿರುತ್ತೆ ಅದೇ ಸಮಯ ಅಂತ ಹೇಳೋ ಹೇಳಿದ್ರು ಅದೇ ಅದೇ ಯಾಕಂದರೆ ನಮ್ಗೆಲ್ಲ ಇದೆಲ್ಲ ನಮ್ಗೆ ಗೊತ್ತಿರ್ತಕ್ಕಿಲ್ಲ ಟೀಸರ್ ಅಂದ್ರೆ ಈಗಂತೂ ತುಂಬ ಈ ಥರದ್ದು ಈವೆಂಟ್ಸು ಜಾಸ್ತಿ ಆಗುತ್ತೆ ನಿಮ್ಮನ್ನು ಆವಾಗ ಅವಾಗ ಭೇಟಿ ಮಾಡ್ತಾ ಇರ್ಬೋದು ಈ ಥರದ್ದು ಒಂದೊಂದು ಕಾರಣಗಳನ್ನ ಇಟ್ಕೊಂಡು ಬಟ್ ತುಂಬ ತುಂಬ ಥ್ಯಾಂಕ್ಸ್ ನನಗೆ ಗೊತ್ತು ನೀವೆಲ್ಲರೂ ಪರಂ ನಿಮ್ಮ ಕುಟುಂಬದವರು ಮತ್ತು ನಿಮ್ಮಿಂದನೇ ಜೀವನ ಸ್ಟಾರ್ಟ್ ಮಾಡಿದವರು ಅದಕ್ಕೋಸ್ಕರ ಪರಂಗೆ ಯಾವಾಗಲೂ ಜೊತೆಯಾಗಿರ್ತೀರಿ ಅವನಿಗೆ ಶಕ್ತಿ ಕೊಡ್ತೀರಿ ಬೆಲೆ ಅಂತ ಗೊತ್ತು ಈ ಪಿಚ್ಚರ್ ರಿಲೀಸ್ ಆದಮೇಲೆ ಖಂಡಿತವಾಗ್ಲೂ ನೀವೆಲ್ಲರೂ ಮೆಚ್ಕೊಂಡೇ ಮೆಚ್ಚಿಕೊಳ್ತೀರಿ ನೀವಷ್ಟೇ ಅಲ್ಲ ನಿಮ್ಮಿಂದ ಕರ್ನಾಟಕ ಜನತೆಗೆ ಇನ್ನಿಷ್ಟು ಬ್ರಿಡ್ಜ್ ಆಗಿ ಕೆಲಸ ಮಾಡ್ತೀರಿ ಇದು ದೊಡ್ಡ ಯಶಸ್ವಿ ಆಗಬೇಕು ಈ ಚಿತ್ರ ಹಾಗೆ ಈ ಪ್ರೊಡಕ್ಷನ್ ಜಿಯೋ ಅವರು ವೆರಿ ಕಮಿಟೆಡ್ ಪ್ರೊಡ್ಯೂಸರ್ಸ್ ಅವರಿಗೂ ಮತ್ತೆ ಈ ಈ ಸಂಸ್ಥೆಯಿಂದ ಹತ್ತಾರು ಚಿತ್ರಗಳು ಬೇಗ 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 ಅಂದ್ರೆ ಸಿನಿಮಾ ಇಲ್ಲ ಅಂತಾರಲ್ಲ ಆ ಥರ ಆದ್ರೆ Música